ಜುಟ್ಟು ಮೀಸೆ ಇಟ್ಟುಕೊಂಡು ಬಾರಿ ಕಳ್ಳ ಮಲ್ಲ, ಒಮ್ಮೆ ನಮ್ಮ ಮನೆಗೆ ಬಂದು ಕದ್ದ ಉಂಡೆ ಬೆಲ್ಲ. ಜುಟ್ಟು ಮೀಸೆ ಇಟ್ಟುಕೊಂಡು ಬಾರಿ ಕಳ್ಳ ಮಲ್ಲ, ಒಮ್ಮೆ ನಮ್ಮ ಮನೆಗೆ ಬಂದು ಕದ್ದ ಉಂಡೆ ಬೆಲ್ಲ. ಕದಿಯಬಾರದೆಂದರೇನು ಮಲ್ಲ ಕೇಳಲಿಲ್ಲ, ಹಿಡಿಯಲೆಂದು ಹೋದರಲ್ಲಿ ಕೈಗೆ ಬೀಳಲಿಲ್ಲ. ಕದಿಯಬಾರದೆಂದರೇನು ಮಲ್ಲ ಕೇಳಲಿಲ್ಲ, ಹಿಡಿಯಲೆಂದು ಹೋದರಲ್ಲಿ ಕೈಗೆ ಬೀಳಲಿಲ್ಲ. ಮನೆಗೆ ಹೋಗಿ ಕೇಳಿದರೆ ಮಲ್ಲ ಮನೆಯಲ್ಲಿಲ್ಲ, ಇತ್ತ ನಮ್ಮ ಮನೆಗೆ ಬಂದು ಅಕ್ಕಿ ಕದ್ದ ಮಲ್ಲ. ಜುಟ್ಟು ಮೀಸೆ ಇಟ್ಟುಕೊಂಡು ಬಾರಿ ಕಳ್ಳ ಮಲ್ಲ, ಒಮ್ಮೆ ನಮ್ಮ ಮನೆಗೆ ಬಂದು ಕದ್ದ ಉಂಡೆ ಬೆಲ್ಲ. ಕದಿಯ ಬೇಡವೆಂದರೆ ಮಲ್ಲ ಕೇಳಲಿಲ್ಲ, ತಿರುಗಿ ಬಂದು ಕದ್ದು ಹೋದ 10 ಕಂತೆ ಹುಲ್ಲ. ಕದಿಯ ಬೇಡವೆಂದರೆ ಮಲ್ಲ ಕೇಳಲಿಲ್ಲ, ತಿರುಗಿ ಬಂದು ಕದ್ದು ಹೋದ 10 ಕಂತೆ ಹುಲ್ಲ. ಮತ್ತೆ ಅವನ ಮನೆಗೆ ಹೋದೆ ಮಲ್ಲ ಮನೆಯಲ್ಲಿಲ್ಲ, ಇತ್ತ ನಮ್ಮ ಮನೆಗೆ ಬಂದು ಬೇಳೆ ಕದ್ದ ಮಲ್ಲ. ಜುಟ್ಟು ಮೀಸೆ ಇಟ್ಟುಕೊಂಡು ಬಾರಿ ಕಳ್ಳ ಮಲ್ಲ, ಒಮ್ಮೆ ನಮ್ಮ ಮನೆಗೆ ಬಂದು ಕದ್ದ ಉಂಡೆ ಬೆಲ್ಲ. ಮಲ್ಲನನ್ನು ಹುಡುಕಿ ಹುಡುಕಿ ತಿರುಗಿ ಊರಲ್ಲೆಲ್ಲ, ಅಲೆದು ಅಲೆದು ಬಿದ್ದು ಹೋದೆ ಮಲ್ಲ ಸಿಕ್ಕಲಿಲ್ಲ. ಮಲ್ಲನನ್ನು ಹುಡುಕಿ ಹುಡುಕಿ ತಿರುಗಿ ಊರಲ್ಲೆಲ್ಲ, ಅಲೆದು ಅಲೆದು ಬಿದ್ದು ಹೋದೆ ಮಲ್ಲ ಸಿಕ್ಕಲಿಲ್ಲ. ತಿರುಗಿ ಹೋದೆ ಅವನ ಮನೆಗೆ ಮಲ್ಲ ನಿದ್ರಿಸಿದ್ದ, ಕಳ್ಳ ಮಲ್ಲ ಎಂದು ಹಿಡಿದೆ ಮಲ್ಲ ಸಿಕ್ಕಿ ಬಿದ್ದ. ಜುಟ್ಟು ಹಿಡಿದುಕೊಂಡು ಚೆನ್ನಾಗಿ ಗುದ್ದು ಕೊಟ್ಟೆ, ಅಂದಿನಿಂದ ಕೋಣ ಮಲ್ಲ ಕಳ್ಳತನವ ಬಿಟ್ಟ. ಅಂದಿನಿಂದ ಕೋಣ ಮಲ್ಲ ಕಳ್ಳತನವ ಬಿಟ್ಟ. ಅಂದಿನಿಂದ ಕೋಣ ಮಲ್ಲ ಕಳ್ಳತನವ ಬಿಟ್ಟ.